Hello everyone, welcome back to my YouTube channel. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅಂದರೆ ಮೊದಲಿಗೆ ಎಲ್ಲರಿಗೂ ನೆನಪಾಗೋದೇ ಬೇವು ಬೆಲ್ಲ, ಮಾವಿನೆಲೆ ತೋರಣ, ಎಣ್ಣೆ ಸ್ನಾನ ಮತ್ತು ಹೋಳಿಗೆ ಊಟ. ಈ ವರ್ಷದ ಯುಗಾದಿ ಹಬ್ಬ ನಮ್ಗೆ ತುಂಬಾ ಸ್ಪೆಷಲ್. ಯಾಕಂದರೆ ನಾವು ಈ ಹೊಸ ಮನೆಗೆ ಬಂದಾದಮೇಲೆ ಮೊದಲನೇ ಹಬ್ಬ ಇದು ನಮಗೆ. ನಾನು ಬೆಳಗ್ಗೆನೇ ಬೇಗ ಎದ್ದು ಎಣ್ಣೆ ಸ್ನಾನ ಎಲ್ಲ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಒಬ್ಬಟ್ಟಿಗೆ ಬೇಳೆ ಎಲ್ಲ ಬೇಯಲಿ ಅಂತ ಬೇಳೆ ಬೇಯಿಸೋಕ್ಕಿಟ್ಕೊಂಡು ಹೆಸರುಬೇಳೆ ಮತ್ತು ಕಡಲೆಕಾಳನ್ನು ಸಹ ನೆನೆಯೋಕ್ಕಿಟ್ಟಿದ್ದೀನಿ. ಇವತ್ತು ನಾವು ಮನೆಯಲ್ಲಿರೋದು ನಾನು ಮತ್ತು ಹಸ್ಬೆಂಡ್ ಇಬ್ಬರೇ, ಅದಕ್ಕೆ ಸ್ವಲ್ಪನೇ ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ಒಂದು ಕಪ್ ಮೈದಾ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಮೆತ್ತಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಮೈದಾ ಹಿಟ್ಟನ್ನ. ಎಣ್ಣೆ ಒಂಚೂರು ಜಾಸ್ತಿನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈ ಮೈದಾ ಎಷ್ಟು ಮೆತ್ತಗೆ ಸಾಫ್ಟಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಮೈದಾ ಮೇಲೆ ಒಂದಷ್ಟು ಎಣ್ಣೆ ಹಾಕಿ ಒಬ್ಬಟ್ಟು ಕವರ್ನಿಂದ ಕ್ಲೋಸ್ ಮಾಡಿ ನೆನೆಯೋಕ್ಕಿಟ್ಟಿದ್ದೀನಿ. ಬೇಳೆ ಬೆಂದು ಮೈದಾ ಹಿಟ್ಟೆಲ್ಲ ನೆನೆಯೋಷ್ಟರಲ್ಲಿ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ದೇವ್ರ ಮನೆಗೆ ಬಂದೆ. ಇನ್ನು ಯುಗಾದಿ ಹಬ್ಬದ ಬಗ್ಗೆ ಒಂದಷ್ಟು ಮಾಹಿತಿನ ಶೇರ್ ಮಾಡ್ಕೊಬೇಕು ಅಂದ್ಕೊತಾ ಇದ್ದೀನಿ. ಯಾಕಂದರೆ ನಾವು ಯಾವುದೇ ಹಬ್ಬ ಆಚರಣೆ ಮಾಡಿದ್ರೇನು ಆ ಹಬ್ಬದ ಹಿಂದಿನ ಮಹತ್ವ ಅಥವಾ ಪೌರಾಣಿಕ ಸಾರಾಂಶ ಏನು ಅಂತ ತಿಳ್ಕೊಂಡು ಮಾಡೋದ್ರಿಂದ ಆ ಹಬ್ಬದ ಫಲ ಇನ್ನೂ ಜಾಸ್ತಿ ಆಗುತ್ತೆ ಅಂತಾರೆ. ಇನ್ನು ಯುಗಾದಿ ಅಂದರೆ ನಮ್ಮೆಲ್ಲರ ಮನಸ್ಸಲ್ಲಿ ಬರೋದು ಹೊಸ ವರ್ಷ ಮತ್ತು ನಮ್ಮ ಯುಗದ ಹಾದಿನೇ ಯುಗಾದಿ. ಇನ್ನು ಯಾವಾಗಲೂ ಯುಗಾದಿ ಬರೋದು ಯಾವಾಗ? ಚೈತ್ರ ಮಾಸದಲ್ಲಿ. ಚೈತ್ರ ಮಾಸದಲ್ಲಿ ಹಳೆ ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಬರುತ್ತಲ್ವ, ಆ ಚಿಗುರು ಅಥವಾ ಹೊಸತನ ಏನಿರುತ್ತೆ ಅದನ್ನ ಸ್ವಾಗತಿಸೋ ಹಬ್ಬನೇ ಯುಗಾದಿ. ಇಷ್ಟೇ ಅಲ್ಲದೆ ಒಂದು ಕತೆ ಕೂಡ ಇದೆ. ಆ ಪುಟ್ಟ ಕಥೆನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊತಾ ಇದ್ದೀನಿ. ಅದೇನಪ್ಪ ಅಂದರೆ, ಸೋಮಕಾಸುರ ಅಂತ ಒಬ್ಬ ದೊಡ್ಡ ರಾಕ್ಷಸ ಇರ್ತಾನಂತೆ. ಆ ರಾಕ್ಷಸ ಬ್ರಹ್ಮದೇವರ ಹತ್ರ ಇರುವಂತಹ ವೇದಗಳನ್ನೆಲ್ಲ ಕದ್ಕೊಂಡೋಗಿ ಒಂದು ಸಮುದ್ರದಲ್ಲಿ ಅಡಗಿ ಕೂತ್ಕೊಂಡಿರ್ತಾನಂತೆ ನೀರಿನ ಒಳಗಡೆ. ಅವಾಗ ಶ್ರೀ ಮಹಾನ್ ವಿಷ್ಣು ಏನು ಮಾಡ್ತಾರೆ ಅಂದರೆ, ಮೀನಿನ ಅವತಾರ ತಾಳಿ ಆ ರಾಕ್ಷಸನನ್ನು ಹೋಗಿ ಸಂಹಾರ ಮಾಡಿ ವೇದ ವೇದಗಳನ್ನೆಲ್ಲ ತಂದು ಬ್ರಹ್ಮದೇವರಿಗೆ ವಾಪಸ್ ಕೊಡ್ತಾರಂತೆ. ಸೊ ಹಾಗಾಗಿ ಬ್ರಹ್ಮದೇವರು ಆ ದಿನದಿಂದ ಸೃಷ್ಟಿನ ಆರಂಭ ಮಾಡ್ತಾರಂತೆ. ಸೊ ನಾವೆಲ್ಲ ಅದನ್ನ ಯುಗಾದಿ ಅಂತ ಆಚರಿಸ್ತೀವಿ. ಸೊ ಇದೇ ಥರ ತುಂಬಾ ಕತೆಗಳಿವೆ. ನನಗಂತೂ ಈ ಥರ ಕತೆಗಳು ಕೇಳಿಸ್ಕೊಳ್ಳೋದಕ್ಕೆ ಮತ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಆಗುತ್ತೆ, ಹಂಗೆ ಖುಷಿನೂ ಆಗುತ್ತೆ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಒಬ್ಬಟ್ಟೊಂದು ಸುಟ್ಕೊಂಡ್ಬಿಟ್ರೆ ನೈವೇದ್ಯಕ್ಕೆ ಅಂತ ಪೂಜೆ ಮಾಡ್ಕೊಬೋದು. ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಬೇಳೆನೂ ಬೆಂದಿತ್ತು. ಬೇಳೆಯಲ್ಲಿ ನೀರನ್ನೆಲ್ಲ ಬಗ್ಗಿಸ್ಕೊಂಡು ಸ್ವಲ್ಪ ಬೇಳೆನ ರಸಮ್ಗೆ ಪಕ್ಕಕ್ಕೆ ತೆಗೆದಿಟ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಉಂಡೆ ಬೆಲ್ಲನ ಪುಡಿ ಪುಡಿ ಮಾಡಿಕೊಂಡು ಬೇಳೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಬೇಳೆ ಮತ್ತು ಬೆಲ್ಲನ ಎರಡು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಬೇಳೆ ತುಂಬ ಬೆಂದಿರಬಾರ್ದು, ಒಂದು ಮುಕ್ಕಾಲು ಭಾಗ ಬೆಂದಿದ್ರೆ ಸಾಕು. ತುಂಬ ಬೆಂದಿದ್ದರೆ ಹೂರಣ ಎಲ್ಲ ಪಾಯಸ ಥರ ಆಗಿಬಿಡುತ್ತೆ, ಒಬ್ಬಟ್ಟು ಚೆನ್ನಾಗಿ ಬರಲ್ಲ.
ಬೇಳೆ ಬೆಲ್ಲ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದಾಯಿತು. ಬೇಳೆ ಮತ್ತು ಬೆಲ್ಲ ರುಬ್ಕೊಂಡಿರೋದನ್ನ ಒಂದು ಸ್ವಲ್ಪ ರಸ ಒಬ್ಬಟ್ಟು ರಸಮ್ಗೆ ಅಂತ ತೆಗೆದಿಟ್ಕೊತಾ ಇದ್ದೀನಿ. ಮತ್ತು ರುಬ್ಕೊಂಡಿರೋ ಬೇಳೆಗೆ ಒಂದು ತೆಂಗಿನಕಾಯಿ ತುರಿ ಮತ್ತು ಒಂದು ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಬೇಳೆ ಕಡಿಮೆನೇ ಹಾಕಿದ್ದೆ, ಇಬ್ಬರಿಗೆ ಅಲ್ವಾ ಅದಕ್ಕೆ. ಸೊ ನಾನು ಈ ಕಡೆ ಪೂಜೆ ಮತ್ತು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಹಸ್ಬೆಂಡು ಮನೆ ಬಾಗಿಲಿಗೆ ಮತ್ತು ದೇವ್ರ ಮನೆಗೆಲ್ಲ ಮಾವಿನೆಲೆ ತೋರಣ ಕಟ್ಟಿ ಬೇವಿನ ಸೊಪ್ಪೆಲ್ಲ ಹಾಕ್ಕೊಡ್ತಿದ್ರು. ಇನ್ನು ಆವಾಗಲೇ ಯುಗಾದಿ ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ಸಂವತ್ಸರದ ಬಗ್ಗೆ ಮಾತಾಡೋಣ ಬನ್ನಿ. ನಿಮ್ಗಾಗಲೇ ಗೊತ್ತಿರುತ್ತೆ, ಯಾರಾದರೂ ವಿಶ್ ಮಾಡಬೇಕಾದ್ರೆ ಕ್ರೋಧಿನಾಮ ಸಂವತ್ಸರದ ಶುಭಾಶಯಗಳು ಅಂತ ವಿಶ್ ಮಾಡಿರ್ತಾರೆ. ಸೊ ಈ ವರ್ಷ ಬಂದ್ಬಿಟ್ಟು ಹಿಂದೂ ಪಂಚಾಂಗದ ಪ್ರಕಾರ ಕ್ರೋಧಿನಾಮ ಸಂವತ್ಸರ. ಇದೇ ರೀತಿ ಅರವತ್ತು ಸಂವತ್ಸರಗಳಿವೆ. ಹಾಗೆ ಎಲ್ಲದಕ್ಕೂ ಸಹ ಒಂದೊಂದು ಹೆಸರಿದೆ. ನಿಮಗೆ ಕೆಲವ್ರಿಗೆ ಅನಿಸಿರ್ಬೋದು ಏನಕ್ಕಪ್ಪ ಅರವತ್ತೇ ಸಂವತ್ಸರಗಳಿದೆ ಅಂತ. ಅದಕ್ಕೂ ಕೂಡ ಒಂದು ರೀಸನ್ ಇದೆ. ಗುರುಗ್ರಹ ಇದೆಯಲ್ವಾ, ಅದು ಭೂಮಿಯ ಸುತ್ತ ಒಂದು ಸುತ್ತು ಸುತ್ತೋದಕ್ಕೆ ಹನ್ನೆರಡು ವರ್ಷಗಳ ಕಾಲ ತಗೊಳ್ಳುತ್ತಂತೆ. ಆ ರೀತಿ ಗುರುಗ್ರಹ ಐದು ಸುತ್ತು ಭೂಮಿಯ ಸುತ್ತ ತಿರುಗಕ್ಕೆ ಅರವತ್ತು ವರ್ಷಗಳಾಗುತ್ತೆ. ಈ ಅರವತ್ತು ವರ್ಷಗಳಾದಮೇಲೆ ಮತ್ತೆ ಆ ಸೈಕಲ್ ರಿಪೀಟ್ ಆಗುತ್ತೆ. ಮೊದಲನೇ ಸಂವತ್ಸರದಿಂದ ಹಿಡಿದು ಮತ್ತೆ ಅರವತ್ತನೇ ಸಂವತ್ಸರವರೆಗೆ ಮತ್ತೆ ಸೈಕಲ್ ರಿಪೀಟ್ ಆಗುತ್ತೆ. ಈ ವರ್ಷ ಬಂದುಬಿಟ್ಟು ಮೂವತ್ತೆಂಟನೇ ಸಂವತ್ಸರ, ಅದು ಕ್ರೋಧಿನಾಮ ಸಂವತ್ಸರ. ಸೊ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ I hope ನಿಮ್ಗೆ ಇಷ್ಟ ಆಗಿದೆ ಅಂತ. ದೇವ್ರ ನೈವೇದ್ಯಕ್ಕೂ ಒಬ್ಬಟ್ಟೆಲ್ಲ ಸುಟ್ಕೊಂಡಿದ್ದಾಯಿತು. ಬೇವು ಬೆಲ್ಲ ಮತ್ತು ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನು ಯುಗಾದಿ ಹಬ್ಬ ಅಂದರೆ ಬೇವಿ ಬೇವು ಬೆಲ್ಲ ತಿನ್ನದೇ ಇರೋಕ್ಕಾಗುತ್ತಾ? ಸೊ ನಾನು ನನ್ನ ಹಸ್ಬೆಂಡ್ಗೂ ಬೇವು ಬೆಲ್ಲ ಕೊಟ್ಟು ನಾನು ಬೇವು ಬೆಲ್ಲ ತಿಂದು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಬ್ಬದ ದಿನ ನಾವಿಬ್ಬರೇ ಮನೇಲಿ ಹಬ್ಬ ಮಾಡ್ಕೊಂಡಿದ್ದು ಸ್ವಲ್ಪ ಬೇಜಾರಾಯಿತು. ಸೊ ಅದಕ್ಕೆ ಬೇಗ ಬೇಗ ಎಲ್ಲ ಅಡುಗೆ ಕೆಲಸ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತಿನ ತಿಂಡಿ ಏನು ಮಾಡಿರಲಿಲ್ಲ, ಒಂದೇ ಸಲ ಊಟಕ್ಕೆ ಅಂತ ಒಬ್ಬಟ್ಟು ಅನ್ನ ಅನ್ನ ಒಬ್ಬಟ್ಟು ಸಾರು ವಡೆ ಮತ್ತು ಕೋಸಂಬರಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಪೂಜೆ ಎಲ್ಲ ಮುಗೀತು. ಮತ್ತೆ ಅಡುಗೆ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಬಂದೆ. ಇವಾಗ ರಸಮ್ಗೆ ಒಂದು ಬಾಣಲೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಫ್ರೈ ಆದಮೇಲೆ ಒಂದು ಹತ್ತು ಹಸಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಮೆಣಸು ಮತ್ತು ಒಂದು ಟೊಮೊಟೊ ಸೇರಿಸ್ಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಸೇರಿಸ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ಹುಳಿ ಮತ್ತು ಏನು ಬೇಳೆನ ತೆಗೆದಿಟ್ಕೊಂಡಿದ್ವೋ ಬೇಳೆ ಮತ್ತು ಸ್ವಲ್ಪ ಒಬ್ಬಟ್ಟದು ಹೂರಣ ಅದನ್ನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ರಸಮ್ ರೆಡಿ ಆಗುತ್ತೆ. ಇಲ್ಲಿ ಒಬ್ಬಟ್ಟು ರಸಮ್ಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿ ಕರಿಬೇವಿನ ಸೊಪ್ಪು ಹಾಕಿ ರುಬ್ಕೊಂಡಿರೋದನ್ನ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆವಾಗಲೇ ಬೇಳೆ ಬೆಂದಾದಮೇಲೆ ನೀರನ್ನ ಏನು ತೆಗ್ ಬೇಳೆ ಬೆಂದಿದ್ದ ನೀರು ತೆಗೆದಿಟ್ಟಿದ್ದೆ ಅಲ್ವಾ, ಆ ನೀರನ್ನು ಸಹ ರಸಮ್ಗೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಎಷ್ಟು ನಮ್ಗೆ ಎಷ್ಟು ತೆಳ್ಳಗೆ ರಸಮ್ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ರಸಮ್ ರೆಡಿ ಆಗುತ್ತೆ. ಆಮೇಲೆ ನಾನಿಲ್ಲಿ ವಡೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ನೆನೆಸಿಟ್ಟಿರೋ ಕಡಲೆಬೇಳೆ, ಸ್ವಲ್ಪ ಚಕ್ಕೆ ಮತ್ತು ಲವಂಗ ಸೇರಿಸ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ರುಬ್ಕೊಂಡಿದ್ದಾದಮೇಲೆ ಸಣ್ಣಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು ಮತ್ತು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಒಂದೆರಡರಿಂದ ಮೂರೆಲೆ ಹಸಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ವಡೆ ಸುಟ್ಕೊತಾ ಇದ್ದೀನಿ. ವಡೆ ಸುಟ್ಕೊಂಡಿದ್ದಾದಮೇಲೆ ಕೋಸಂಬರಿನೂ ಸಹ ರೆಡಿ ಮಾಡಿಕೊಂಡೆ. ಸೊ ನಮ್ಮನೆ ಹಬ್ಬ ಈ ರೀತಿ ಇತ್ತು, ತುಂಬಾ ಚೆನ್ನಾಗಿತ್ತು. ನಿಮ್ಮನೆ ಹಬ್ಬ ಹೇಗಿತ್ತು, ನೀವು ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋನ ನಿನ್ನೆನೇ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ ವಾಯ್ಸ್ ಓವರ್ ಕೊಡೋದಕ್ಕೆ. ಎಡಿಟ್ ಮಾಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕ್ಕೆ ಲೇಟ್ ಆಯಿತು. Thank you for watching. See you in the next vlog. Bye bye.